ಇವತ್ತು 6ನೇ ದಿನದ padayatre ನೋಡಿ. ಸೈಲೆಂಟಾಗಿ ಸೈಡಲ್ಲಿ ರಸ್ತೆ ನಿಯಮ ಪಾಲಿಸ್ಕೊಂಡು ಹೋಗಬೇಕು. ಮತ್ತು ರಾತ್ರಿ 2 ಗಂಟೆಗೆ ಎದ್ದೊಳಿ shantigrama ಟೋಲ್ಗೇಟ್ ಹತ್ರದಿಂದ ಇವತ್ತು hagare ಹತ್ರ ಎಲ್ಲ ಒಂದು 40 ಚಿಲ್ಲರೆ ಇದೆ. ಹಾಗಾಗಿ ನೋಡಿಸ್ತದೆ ನಿಮಗೆ. ಇನ್ನು ನನ್ನ ಜೊತೆ ಪಾದಯಾತ್ರೆಗಳಿದ್ದಾರೆ, ಅವ್ರ ಹತ್ರ ಕೇಳ್ಕೊಂಡು ಕೇಳ್ಕೊಂಡು ಅವರ ಅನುಭವದ ಮಾತುಗಳು, ಸವಿರದ ಮಾತುಗಳು, ಈ shantigrama ಸವಿರದ ಮಾತುಗಳು ತಿಳ್ಕೊಂಡು ಅವರ ಅನುಭವವನ್ನು ಹಂಚ್ಕೊಂಡು ಹೋಗೋಣ. ಮತ್ತು ಇನ್ನೂ ಹಿಂದೆ ಪಾದಯಾತ್ರೆಗಳು ಬರ್ತಾನೆ ಇದ್ದಾರೆ. ಮತ್ತು ಈ ದಾರಿಯಲ್ಲಿ ಇವತ್ತು ಒಂದು ಸ್ವಲ್ಪ ದೂರನೇ ನಿನ್ನೆ ಬಿಸಿಲು ಸಿಗಾಕೊಂಡ್ವಿ. ಇವತ್ತೇನಾಗುತ್ತೆ ನೋಡೋಣ. ಇವತ್ತು ಹಾಸನ ಜಿಲ್ಲೆಗೆ ಎಂಟ್ರಿ ಗುರು, ಹಾಸನ ಜಿಲ್ಲೆಗೆ ಎಂಟ್ರಿ ಸರ್ಕಾರಲ್ಲಿ ಹೋಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಬರೋ ಪಾದಯಾತ್ರೆಗಳಿಗೆ ರೆಸ್ಟ್ಗೆ ಅಂತೇಳಿ ಟೇಬಲೆಲ್ಲ ಹಾಕಿ ಪೆಂಡಲೆಲ್ಲ ಹಾಕೋರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಏನಂತಾರೆ, ಇನ್ನೂ ಪಾದಯಾತ್ರೆಗಳು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದಾರೆ. ಮತ್ತು ಇನ್ನೊಂದು ಏನಂತಂದರೆ ನೋಡಿ, ಇನ್ನು ಹೋಗ್ತಾ ಇದ್ದಾರೆ, ಹೋಗಲಿ. ಅಲ್ಲಿ ಸರ್ಕಾರ ನಿಂತ್ಕೊಂಡು ಎಂಟ್ರಿ ಸ್ಟೇಜಲ್ಲಿ ಒಂದು ವಿಡಿಯೋ ಕೊಡ್ತೀನಿ ನಿಮಗೆ. ನೋಡು, ಇದು ಹಾಸನ ಟೌನಲ್ಲಿರುವಂಥ KMF ನೋಡಿ, ಅತಿ ದೊಡ್ಡದಾದ KMF factory ಇಲ್ಲೇ ಇರೋದು ಅನಿಸುತ್ತೆ ಮೋಸ್ಟ್ಲಿ 99%. ನೋಡೋಣ. ಮತ್ತು ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ಜಿಲ್ಲೆ ಇರ್ಬೋದು ಇದು ಮೋಸ್ಟ್ಲಿ. ನೋಡೋಣ. ಅಂದರೆ ನಾನು ಯಾಕಂದರೆ ಇವತ್ತು ಹಾಸನ ಟೌನ್ಗೆ ಬಂದಿದ್ದೀನಿ. ಈ ಹಾಸನ ಟೌನಲ್ಲಿ ಏನು ಕಾಣಿಸುತ್ತೋ ಏನು ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಬಟ್ನಲ್ಲಿ ಇಲ್ಲಿ ಏನಿದೆ ಏನಿಲ್ಲ ಅಂತ ತೋರಿಸೋದು ನನ್ನ ಒಂದು ಜವಾಬ್ದಾರಿ ಆಗಿರುತ್ತೆ. ನೋಡಿ, ನೈಟ್ ಶಿಫ್ಟು ಡೇ ಶಿಫ್ಟು ಎಲ್ಲ ಮಾಡ್ತಾಯಿರ್ತಾರೆ ನೋಡಿ. ಎಲ್ಲ ಫುಲ್ KMF. ನಮ್ಮ ಪಾದಯಾತ್ರೆಗಳ ಮುಂದೆ ನಡ್ಕೊಂಡು ಹೋಗ್ತಾಯಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಹಾಗೆ ತೋರಿಸ್ತೀನಿ ನೋಡಿ. ಇದು ಎಂಟ್ರೆನ್ಸು ಹಾಮೂಲ್ ಅಂತೇಳಿ. ಹಾಮೂಲ್ ಅಂದರೆ ಹಾಸನ್ ಅಂತೇಳಿ, Hassan cooperative milk producers and society union limited ಅಂತೇಳಿ ನೋಡ್ಕೊಳ್ಳಿ. ಹಾಗಾಗಿ ತೋರಿಸ್ತಾ ಇದೆ ನಿಮಗೆ ನೋಡಿ. ಇದು ಎಂಟ್ರೆನ್ಸ್ ಗೇಟು, ಇದು ಹಾಸನಲ್ಲಿರುವಂಥ KMF Amul, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹೊರಗಡೆ ದೃಶ್ಯ, ನಾನು ಹೊರಗಡೆ ನಿಂತ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ನೋಡಿ ದೇವರು, ಇದು Hassan town, dairy circle, Arsikere, Tiptur, Hassan, Halebidu, Halebidu straight. ನಾವು ಸ್ಟ್ರೈಟೇ ಹೋಗ್ಬೇಕು, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೀನು ಎತ್ರ ಆದರೂ ಹೋಗೋಣ, ಈ ಥರ ಆದರೂ ಹೋಗು, ಆ ಥರ ಆದರೂ ಹೋಗು, ನನಗೆ ಅಭ್ಯಂತರ ಏನಿಲ್ಲ. ನೋಡಿ ಲಾರಿ ಬಂತು, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಇದು ಹಾಸನಲ್ಲಿರೋ, ಹಾಸನ ಟೌನಲ್ಲಿರೋ ಅಂಥ ಸರ್ಕಲ್ಲು. ನೋಡಿ, ನಾವು ಇವಾಗ ಹಳೆಬೀಡಿಗೆ ಹೋಗ್ಬೇಕು, ಇನ್ನೂ 30 ಕಿಲೋಮೀಟ್ರ್ ಇದೆ. ಹಳೆಬೀಡು ಅಂದರೆ ಹಳೆಬೀಡು ದಾರಿಯಲ್ಲಿರುವಂಥ hagare. ಅಣ್ಣ, ಹಗರೆಗೆ ಇನ್ನೂ ಎಷ್ಟು ದೂರ ಇದೆ? Hagare 20. ನೋಡಿ, ಇನ್ನು 20 ಕಿಲೋಮೀಟ್ರ್ ನಡಿಬೇಕು. ಇದು ಹಾಸನ್ ಸರ KMF circle. ಹಾಗಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಜನ ಎಲ್ಲ ಈ ಹಳೆಬೀಡು ರೋಡ್ಗೆ ಎಂಟ್ರಿ ಆಗ್ತಾರೆ. ಈ ಹಳೆಬೀಡು ರೋಡಲ್ಲಿ ನೋಡಿ, ಇದು ಹಾಸನಲ್ಲಿರುವಂಥ KMF circle, dairy circle ಅಂತೇಳಿ ಕರೀತಾರೆ. ನೋಡಿ, ನಮ್ಮ ಪಾದಯಾತ್ರೆಗಳೆಲ್ಲ ಇಲ್ಲಿ ಕೆಲವೊಂದು ಪಾದಯಾತ್ರೆಗಳು ಕೂತ್ಕೊಂಡಿರ್ತಾರೆ. ನಾವು ಹಳೆಬೀಡು ರೋಡ್ ಸ್ಟ್ರೈಟ್ ಓಡೋಣ ಅಂತೇಳಿ ರೆಡಿಯಾಗಿದ್ದೀವಿ. ನೋಡಿ, ಇಲ್ಲೊಂದು ಫ್ಲೆಕ್ಸ್ ಒಂದು ಹಾಕಿದ್ದಾರೆ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಂತೇಳಿ. ನೋಡ್ಕೊಳ್ಳಿ, ಇಲ್ಲಿ ಪಾದಯಾತ್ರೆಗಳಿಗೆ ಅನ್ನದಾಸೋಹ ರೆಡಿ ಮಾಡ್ತಾ ಇದ್ದಾರೆ. ಪಾಪ ತಿಂಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ರೆಡಿ ಮಾಡಲಿ, ಇನ್ನೂ ರೆಡಿ ಆಗಿಲ್ಲ. ಪಾಪ ನೀರು ಎಲ್ಲ ತಗೊಂಬಂದು ಎಲ್ಲ ಒಣಸ್ಕೊತಾ ಇದ್ದಾರೆ. ಇನ್ನೂ ರೆಡಿ ಆಗೋಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಣ್ಣ ನಮಸ್ಕಾರ, ಯಾವ ಊರು ನಿಮ್ಮದು?
ನಮ್ದು ಇದೇ ಊರು ಹಾಸನ.
ಹಾಸನ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ?
ನಾವು 35 ವರ್ಷದಿಂದ ಮಾಡ್ತಾ
ಬರೋ ಪಾದಯಾತ್ರೆಗಳಿಗೆ ಅನುಕೂಲ ಆಗಲಿ. ಮತ್ತು ಇದೇ ಥರನೇ ಇನ್ನೂ ಮುಂದಿನ ದಿನಗಳಲ್ಲಿ ಮಾಡ್ತೀರಾ?
ಮಾಡ್ತೀವಿ. ಎಲ್ಲಾರು ನೋಡಿ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಹಾಂ ಸರ್, ಮಂಜೇಗೌಡರು ಅಂತ.
ನಂಜೇಗೌಡರು ಅಂತೇಳಿ. ಸರ್, ಈ ಹಾಸನ ಮಂಜೇಗೌಡರು, ಈ ಹಾಸನದಲ್ಲಿ ನಾನು ಪ್ರತಿ ಸರಿ ನೋಡ್ತಾ ಇರ್ತೀವಿ, ಬೇಜಾನ್ ಜನ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲ ಮಾಡಿಕೊಡ್ತಾರೆ.
ಮಂಜೇಗೌಡರು. ಹಾಂ ಸರ್.
ಮತ್ತು ಅದೇ ಥರನೇ ಈ ಪಾದಚಾರಿಗಳಿಗೆ ಯಾವುದೇ ಥರದ ತೊಂದರೆನೂ ಮಾಡಲ್ಲ. ಇದುವರೆಗೂ ತೊಂದರೆ ಮಾಡಿಲ್ಲ ನಾನು ನೋಡ್ದಂಗೆ. ಮುಂದಿನ ದಿನ ತೊಂದರೆನೂ ಆಗೋದಿಲ್ಲ ಅನಿಸುತ್ತೆ. ಮತ್ತು ಇನ್ನೊಂದೇನಂತಂದರೆ, ಈ ಪಾದಯಾತ್ರೆಗಳಿಗೆ ಇಷ್ಟೊಂದೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀರಲ್ವಾ, ನೀವು ಒಬ್ಬರೇ ಸಹಾಯ ಮಾಡ್ತೀರಾ ಇಲ್ಲ ನಿಮ್ಮ ಸಹಚರರಿಂದ ಏನಾದರೂ ನಡೀತಾ?
ನಮ್ಮ ಸಂಘದಿಂದ ಹೇಮಾವತಿ ಕಟ್ಟಡ ಒಕ್ಕೂಟ ಅಂತ ಇದೆ.
ಹಾಂ ಹಾಂ ಹಾಂ, ಕಾರ್ಮಿಕರು.
ಕಟ್ಟಡ ಕಾರ್ಮಿಕರು ಬರೋಂಥ ಭಕ್ತಾದಿಗಳಿಗೆ ಎಲ್ಲ ಒಳ್ಳೇದಾಗಲಿ ಮತ್ತು ಅದರಿಂದ ಸುಸ್ತಾಗಿ ಬಂದಿರ್ತಾರೆ ನಡ್ಕೊಂಡು, ಅವರು ಒಂದೊಂದು ಸೇವೆಗೋಸ್ಕರ ಇದನ್ನು ಕಾರ್ಯರೂಪ ಮಾಡ್ತಾ ಇದ್ದೀವಿ.
ಹೌದು ಸರ್. ಹಾಂ ಹಾಂ ಸರ್, ಮತ್ತು ಇನ್ನೊಂದು, ಈ ಪಾದಯಾತ್ರೆಗಳಿಗೆ ಯಾವ್ಯಾವ ಥರ ವ್ಯವಸ್ಥೆ ಮಾಡಿಕೊಡ್ತೀರಾ?
ಮಂಜ ಸರ್, ಹಾಂ
ಅಂದರೆ ಬಿಸಿನೀರು ಏನಾದ್ರು ಕೊಡ್ತೀರಾ ಇಲ್ಲ ತಿಂಡಿ, ಕಾಫಿ, ಟೀ?
ಕೊಡ್ತೀವಿ. ಸ್ವಾಮಿ, ಅವರಿಗೆ ಬರೋ ನೈಟ್ ಬಿಸಿನೀರು ಕೊಡ್ತೀವಿ, ನಾವು ಜ್ಯೂಸ್ ಕೊಡ್ತೀವಿ, ಮಜ್ಜಿಗೆ ಕೊಡ್ತೀವಿ, ಪಲಾವು, ಮೊಸರನ್ನ, ಏನು ದೇವರು ನಮಗೆ ಜ್ಞಾನ ಕೊಡ್ತಾನೆ ಅದನ್ನು ಜನಕ್ಕೆ ಭಕ್ತಾದಿಗಳಿಗೋಸ್ಕರ ಸೇವೆ ಮಾಡೋಕ್ಕೆ ನಾವು ಈ ಎಲ್ಲ ಒಗ್ಗಟ್ಟಾಗಿ ಒಂದಾಗಿ ನಾವು ಮಾಡ್ತೀವಿ.
ಹಾಂ ಹಾಂ, ಹೌದು ಸರ್. ಮತ್ತು ಇನ್ನೊಂದೇನಂತಂದರೆ, ಈ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲ ಮಾಡಿಕೊಡ್ತಿದ್ದೀರಾ, ನಿಮ್ಗೊಂದು ತುಂಬ ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ಈ ವಿಡಿಯೋ ಇಷ್ಟಕ್ಕೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಆ ಮಂಜುನಾಥ ಸ್ವಾಮಿ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ. ನಾವೆಲ್ಲೆಲ್ಲಿಂದ ಬಂದಿರ್ತೀವೋ ನಮಗಂತೂ ಗೊತ್ತಿಲ್ಲ, ನಾವು ಒಬ್ಬ ಪಾದಯಾತ್ರೆನೇ.
ಹೌದು ಹೌದು ಸರ್, ಹೌದು ಸರ್. ಈಗ ಮುಂದಿನ ಸ್ವಾಮಿ ಆಶೀರ್ವಾದ ಇದ್ದರೆ ಎಲ್ಲರೂ ಕೂಡ ಮುಂದೆ ಹಿಂಗೆ ಆಗಲಿ ಅಂತೇಳಿ ಇನ್ನು ಅದ್ದೂರಿಯಾಗಿ ಮಾಡೋಕ್ಕೆ ಅವ್ರ ಸ್ವಾಮಿ ಎಲ್ಲರೂ ಹೋಗೋ ನಡೆಯ ಹೋಗೋ ಭಕ್ತಾದಿಗಳಿಗೆ ಶಕ್ತಿ ಕೊಡಲಿ ಅಂತ ದೇವ್ರನ್ನ ನಾವು ಬೇಡ್ಕೊತೀವಿ.
ಈ ಥರ ಇಷ್ಟು ಮಾತ್ರ ಇದ್ದರೆ ಎಲ್ರಿಗೂ ಎಂಥ ಪಾದಯಾತ್ರೆಗೂ ಭಯ ಆಗೋದಿಲ್ಲ. ನಾವು ರಾತ್ರಿ ಒಂದು 2, 3, 3:30 ಹಿಂಗೆ ಪಾಸ್ ಆಗ್ತಿದ್ವಿ. ಈ ಸರಿ ಒಂದು ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂತಂದರೆ ನಾವು ಒಂದು ಸ್ವಲ್ಪ ದೂರ ಇದ್ವಿ, ನಾವೇ ಡಿವೈಡ್ ಆಗಿದ್ವಿ. ಈ ದಾರಿಯಲ್ಲಿ ಯಾವುದು ತೊಂದರೆನೇ ಇರಲ್ಲ ನಮ್ಗೆ.
ಇಲ್ಲ, ನಾವು ಬಿಡಕ್ ಮನ್ಯಾಗ ಬಿಡಲ್ಲ ಆ ಭಗವಂತ.
ಯಾವುದೇ ಥರ ತೊಂದರೆ ಆಗಿಲ್ಲ ಇದುವರೆಗೂ. ನಾನೊಂದು 5-6 ವರ್ಷ ಆಗ್ತಾ ಬಂತು.
ಮುಂದೂ ಆಗಲ್ಲ ಅಲ್ಲ, ಮುಂದೂ ಹಾಕಲ್ಲ. 100 ವರ್ಷದಿಂದ ಬರ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿ, ಪರಮ ಅಣ್ಣಪ್ಪ ಸ್ವಾಮಿ ಎಲ್ಲರನ್ನೂ ಕೂಡ ಒಳ್ಳೇದು ಮಾಡಿ ಅದು ಸೇರ್ಸಿ ಅಂತಾನೆ ಭಗವಂತ ಎಲ್ಲರನ್ನು.
ತುಂಬ ಧನ್ಯವಾದ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟರೆ.
ಸರಿ ಸರ್.
ಬರೋ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲ ಆಗಲಿ. ನಿಮ್ಮ ಕಡೆಯಿಂದ ನಿಮ್ಮ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇದೇ ಥರ ಕೊಡುಗೆಗಳು ಕೊಡ್ತಾ ಇರಿ ಅಂತ ಕೇಳ್ಕೊತ, ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇರೋಣ. ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಕಟ್ಟಡ ಕಾರ್ಮಿಕ ಸಂಘದವರು ವತಿಯಿಂದ ಈ ಹಾಸನಲ್ಲಿ ನೋಡಿ ಬರೋ ಪಾದಯಾತ್ರೆಗಳಿಗೆ ಎಲ್ಲ ಥರದ ವ್ಯವಸ್ಥೆ ಮಾಡೋದಕ್ಕೆ ತಿಂಡಿಗ ಎಲ್ಲ ಅನುಕೂಲ ಮಾಡ್ತಾಯಿದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀವಿ ನಿಮಗೆ. ಮುಂದಿನ ವೇಳೆ ಯಾವುದೇ ಪಾದಯಾತ್ರೆಗಳು ಬಂದ್ರೂ ಇಲ್ಲಿ ಬಂದು ಸೌದು ಈ ತಿಂಡಿ ಆಗಲಿ ಪ್ರಸಾದ ಆಗಲಿ ಯಾವುದೇ ಥರದ ಪ್ರಸಾದವನ್ನು ಸವಿದುಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಗುರು, ಜನನೇ ಇಲ್ಲ ಅಂದ್ಕೊಂಡಿದ್ದೆ, ಜನ ಜಾಸ್ತಿ ನಡ್ಕೊಂಡು ಹೋಗ್ತಾವ್ರೆ. ಆದಷ್ಟು ಮುಂದೆ ಮುಂದೆ ರೋಡ್ ಸೈಡಲ್ಲಿ ನೋಡಿ, ತಿಂಡಿ ಕೊಡೋ ಜಾಗದಲ್ಲಿ ವಿಪರೀತ ಜನ. ಎಲ್ಲಂದ್ರೆ ಅಲ್ಲೇ ಕುತ್ಕೊಂಡು ತಿಂಡಿ ತಿನ್ಕೊಂಡು ವಾಲಂಟಿಯರಾಗಿ ಜಾಸ್ತಿ ಜನ ಬರ್ತಾರೆ. ನೋಡಿ, ಜನ ತುಂಬ ಈ ರೋಡಲ್ಲಿ ತುಂಬ ನಡ್ಕೊಂಬರ್ತಿದ್ರು. ಇದು ಸಿಂಗಲ್ ರೋಡು ಆದ್ರೂ ಸೈಡಲ್ಲೇ ನಡ್ಕೊಂಬರ್ತಿದ್ರು. ಏನೋ ಜನ ಕಡಿಮೆ ಆಗಿಬಿಟ್ಟಿದ್ದಾರೆ. ಆದ್ರೂ ಜಾಸ್ತಿ ಕಷ್ಟನೇ ಈ ರೋಡಲ್ಲಿ ನಡೆಯೋದು. ಜನ ಇನ್ನೂ ಬರ್ತಾ ಇದ್ದಾರೆ. ಜಾಸ್ತಿ ಜನ ಇರೋ ಜಾಗದಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಅದಕ್ಕೆ ಇವತ್ತಂತೂ ಫುಲ್ ಬೆಂಡಾಗೋಗ್ಬಿಟ್ಟಿದ್ದೀನಿ ಗುರು. ಏನಕ್ಕೆ ಅಂತಂದರೆ ವಿಪರೀತ ದೂರ. ಒಂದು ಬೆಳಗ್ಗೆ 2 ಗಂಟೆಗೆ ಎದ್ದೇಳ್ದವರು ಇನ್ನೂ ದೂರ ಕ್ರಮಿಸ್ಬೇಕಂದ್ರೆ ಇನ್ನೂ ಜಾಸ್ತಿ ದೂರ ಐತೆ. ಹಾಗಾಗಿ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಜನರ ಮಧ್ಯೆ ನಾವು ಒಬ್ಬರು ಹಿಂಗೇ ನಡ್ಕೊಂಡು ಹೋಗ್ತಾ ಇರೋದು. ಈ ರೋಡು ಸಿಂಗಲ್ ರೋಡ್ ಆಗಿರೋದ್ರಿಂದ ಬೇಗ ಬೇಗ ನಡೆಯೋಕ್ಕೂ ಆಗಲ್ಲ. ಹಾರನ್ಗಳು ಹೊಡಿತಾನೆ ಇರ್ತವೆ ಬಸ್ಸವರು. ಈ ಪಾದಯಾತ್ರೆಗಳು ಪಿತಿ ಪಿತಿ ಅಂತ ಇದ್ದರು. ಈ ರೋಡಲ್ಲಿ ಒಂದು ಸ್ವಲ್ಪ ಕಡಿಮೆನೇ ಇದ್ದಾರೆ ನೋಡಿ. ಹಾಗಾಗಿ ಇವತ್ತು ಬೆಳಿಗ್ಗೆ ಭಾರಿ ದೂರ ಇದೆ, ಅದಕ್ಕಾಗಿ ಬಂದ್ವಿ. ನಮ್ಮ padayatre ನಾವು ಎಷ್ಟು ಕ್ರಮಿಸ್ಬೇಕೋ ಅಷ್ಟು ಕ್ರಮಿಸ್ಲೇಬೇಕಲ್ವ. ಹಾಂ, ಇಷ್ಟು ದೂರ ಸೇರಲೇಬೇಕು ಅನ್ನೋದೊಂದು ಇರ್ತದೆ. ಆ ಜಾಗಕ್ಕೆ ಹೊರಟೋಗ್ಬಿಟ್ರೆ ನಮ್ಗೊಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗಾಗಿ ನೋಡಿ, ಜನ ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವ್ರ ಜೊತೆ ನಡ್ಕೊಂಡು ಹೋಗೋಣ ಅಷ್ಟೇ ಅಲ್ವಾ? ಈ ಪಾದಯಾತ್ರೆಯಲ್ಲಿ ಭಾರಿ ಶಿಸ್ತಾಗಿರಬೇಕು. ಹಾಂ, ನೋಡಿ ಜನ ಹೆಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಇಷ್ಟೊಂದು ಬಿಸಿಲಿದ್ರು ಈ ಬಿಸಿಲು ನಡ್ಕೊಂಡ್ ಬರ್ಬೇಕಂದ್ರೆ ಭಾರಿ ಹಿಂಸೆ ಅಲ್ವಾ?
ಹಾಂ, ನಮ್ಮದು ಹಿರಿಸವೆ.
ಯಾವ ಊರು ಯಜಮಾನ್ರು ನಿಮ್ಮದು? ಹಿರಿಸಾವೆನಾ? ಹಿರಿಸಾವಿಂದ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಹಿರಿಸವೆಯಿಂದ ಇಲ್ಲಿಗೆ ಒಂದು 85 90 ಆಗುತ್ತೆ.
85 ಆಗುತ್ತೆ. ಎಷ್ಟು ದಿವಸ ಆಯಿತು ಬಿಟ್ಟು?
ಮೊನ್ನೆ.
ಮೊನ್ನೆ ಬಿಟ್ಟಿರೋರು.
ಹಾಂ
ನೋಡಿ, ಈ ಥರ ಬಿಸಿಲಲ್ಲಿ ಹಗರೆಗೆ ಬಂದು ಬಿದ್ದಿದ್ದೀನಿ ಇವತ್ತು.
ಹಾಂ
ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಯಾರೋ ಸ್ನೇಹಿತರು ಪಾಪ ಸಿಕ್ಕಿದ್ರು ಜೊತೆಗೆ ಪಾದಯಾತ್ರೆಗಳು, ಅವ್ರ ಜೊತೆ ನಾನು ನಡ್ಕೊಂಬಂದು ಇಲ್ಲಿ ನನ್ನ ಹಾಲ್ಟಿಂಗ್ ಪ್ಲೇಸ್ ಇವತ್ತು ಇಲ್ಲೇ.
ಹಾಂ ಹಾಂ. ಇದು ಇಲ್ಲೇ ಆಟ್ ಮಾಡ್ತೀರಾ?
ಹಾಗೆ ಇಲ್ಲೇ ಹಾಲ್ಟ್ ಮಾಡ್ತೀವಿ.
ಹಾಂ ಹಾಂ
ಹಾಗಾಗಿ ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ padayatre ಬಗ್ಗೆ ಇನ್ನೂ ವಿವರವಾಗಿ ತಿಳಿಸ್ತೀನಿ, ಹಾಗೆ ನೋಡ್ತಾ ಇರಿ.
ಹಾಂ.